ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಾನು ನಿಮಗೆ ತೋರಿಸಲು ಹೊರಟಿರುವ ಈ ಮ್ಯಾಪನ್ನು ನೋಡಿದ ನಂತರ ಪಾಕಿಸ್ತಾನ್, ಇರಾನ್ ಮತ್ತು ಸುಡಾನ್ನಂತಹ ದೇಶಗಳೇ ಬಹಳ ಉತ್ತಮವಾಗಿದೆ ಅಂತ ನಿಮಗನಿಸಲಿದೆ. ನೀವು ಹೇಳ್ಬೋದು, ಅದು ಹೇಗೆ, ಇವುಗಳು ಕೆಟ್ಟ ದೇಶಗಳ ಪಟ್ಟಿಯಲ್ಲಿವೆ, ವಿಶೇಷವಾಗಿ ಇವರು ಅರ್ಥವ್ಯವಸ್ಥೆಯ ವಿಷಯದಲ್ಲಿ ಇವರಿಗಿಂತ ಕೆಟ್ಟದಾಗಿರೋದು ಯಾವುದು ಇಲ್ವೇ ಇಲ್ಲ ಅಂತ. ಸೊ ಗೆಳೆಯರೇ, ನಿಶ್ಚಿಂತರಾಗಿರಿ, ಯಾಕಂದ್ರೆ ಇವತ್ತು ನಿಮ್ಮ ಈ ಭ್ರಮೆಯು ಮುರಿದು ಹೋಗಲಿದೆ. ಯಾಕಂದ್ರೆ turkeyಯಲ್ಲಿ ನಡೆದಿರುವುದು ಅದು ಅನ್ಇಮ್ಯಾಜಿನೇಬಲ್ ಆಗಿದೆ, ನಿಮಗೆ ಊಹಿಸುವುದಕ್ಕೂ ಸಾಧ್ಯವಿಲ್ಲ ಹಾಗೂ ಇದನ್ನ ನಂಬುವುದಕ್ಕೆ ಆಗ್ತಾ ಇಲ್ಲ ಅಂದ್ರೆ ಬನ್ನಿ ಗೆಳೆಯರೆ, ನಾನು ಎಲ್ಲವನ್ನ ಒಂದೊಂದಾಗಿ ನಿಮಗೆ ತೋರಿಸಲಿದ್ದೇನೆ. ಯಾಕಂದ್ರೆ ತೋರಿಸೋದಕ್ಕೆ ಇಲ್ಲಿ ಒಂದಲ್ಲ ಹಲವು ವಿಷಯಗಳಿವೆ. ಮೊದಲನೆಯದಾಗಿ inflation ಡೇಟಾದೊಂದಿಗೆ ಪ್ರಾರಂಭಿಸೋಣ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಈ ವಾರ turkeyಯ inflation ಡೇಟಾ ಬಂದಿದೆ ಹಾಗೂ ಅದು ಎಷ್ಟು ಹೆಚ್ಚಾಗಿದೆ ಅನ್ನೋದನ್ನ ತಿಳಿದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. Turkeyಯಲ್ಲಿ inflation ಅಂದ್ರೆ ಹಣದುಬ್ಬರವು 70% ರಷ್ಟು ದಾಟಿದೆ ಮತ್ತು ಇದು ಎಷ್ಟು ಹೆಚ್ಚಾಗಿದೆ ಅಂದ್ರೆ ನಮ್ಮ ನೆರೆಯ ದೇಶ ಪಾಕಿಸ್ತಾನದಲ್ಲಿ ಹಣದುಬ್ಬರವು ಸದ್ಯಕ್ಕೆ 30% ರಷ್ಟಿದೆ. ಅಲ್ಲಿ ಎಷ್ಟು ವಿನಾಶ ನಡೆಯುತ್ತಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅಲ್ಲಿನ ಜನರು ಊಟಕ್ಕಾಗಿ ಹಸಿವಿನಿಂದ ಬಳಲುತ್ತಿದ್ದಾರೆ. ಅಲ್ಲಿ ಅಷ್ಟು ಕೋಲಾಹಲ ಸೃಷ್ಟಿಯಾಗಿದೆ. ಆದರೆ ಈ ಸಮಯದಲ್ಲಿ turkeyಯಲ್ಲಿ ಅದಕ್ಕಿಂತ ದುಪ್ಪಟ್ಟು ಹಣದುಬ್ಬರವಿದೆ. ಉದಾಹರಣೆಗೆ ಭಾರತಕ್ಕಾಗಿ ಬಂದಿರುವ ಡೇಟಾವು 5% ಆಗಿದೆ. ನಾವೆಲ್ಲರೂ 5% ಬಗ್ಗೆ ಗಲಾಟೆ ಮಾಡ್ತಿದ್ದೀವಿ, ಆದರೆ turkeyಯಲ್ಲಿ ಇದು 69% ಆಗಿದೆ. ಹಾಗೂ ಇದನ್ನ ನಂಬಿ ಗೆಳೆಯರೆ, ಇದರಿಂದ turkeyಯ ಸಾಮಾನ್ಯ ಜನರ ಮನೆಗಳನ್ನು ಅಲ್ಲಾಡಿಸಿದೆ. ಅಷ್ಟೇ ಅಲ್ಲದೆ ಕೆಲವು ದಿನಗಳ ಹಿಂದೆ ಆ ದೇಶದ ಸೆಂಟ್ರಲ್ ಬ್ಯಾಂಕ್, ಅಂದ್ರೆ ಇಲ್ಲಿ ನಮ್ಮ ಭಾರತದ RBI ಹೇಗಿದೆ, ಅಲ್ಲಿನ ಸೆಂಟ್ರಲ್ ಬ್ಯಾಂಕ್ ಇದೆ, ಆ ಬ್ಯಾಂಕ್ನ ಗವರ್ನರ್ ರಾಜೀನಾಮೆಯನ್ನ ನೀಡಿದ್ದಾರೆ. ಯಾಕಂದ್ರೆ turkeyಯ ಸರ್ಕಾರವು ಅವರ ರಾಷ್ಟ್ರಪತಿ ಎರ್ಡೋಗಾನ್ ಅವರು ವಿಶ್ವಾದ್ಯಂತ ನನ್ನನ್ನು ಟೀಕಿಸುತ್ತಾರೆ ಅಂತ ಅಂಕಿಅಂಶಗಳನ್ನ ಮರೆಮಾಡಲು ಹಾಗೂ ಕಡಿಮೆ ಹೇಳುವಂತೆ ಅವರ ಮೇಲೆ ಒತ್ತಡ ಹೇರುತ್ತಿದ್ದರು. ಯಾಕಂದ್ರೆ ಈ turkeyಯ ರಾಷ್ಟ್ರಪತಿಯಾಗಿರುವ ಎರ್ಡೋಗಾನ್ ಅವರ ಎಕನಾಮಿ ಪ್ಲಾನೇ ಇಲ್ಲ. ಇವರ ಪ್ಲಾನ್ ಕೇವಲ ಮುಸ್ಲಿಂ ಮೂಲಭೂತವಾದಿ ಪಂಥವನ್ನ ಹೊಂದಿರುವುದು ಆಗಿತ್ತು. ಅದರ ಮೂಲಕ ಇದನ್ನ ಜಗತ್ತಿಗೆ ಅವರು ಸಾಬೀತುಪಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಅದು ಏನಂದ್ರೆ, ಕಳೆದ 15 ವರ್ಷಗಳಲ್ಲಿ ಅವರು ಅತ್ಯುತ್ತಮ ಮುಸ್ಲಿಂ ನಾಯಕರಾಗಿದ್ದಾರೆ. ಪ್ರಪಂಚದ ಎಲ್ಲಾ ಮುಸ್ಲಿಮರು ಅವರನ್ನ ಖಲೀಫಾ ಎಂದು ಒಪ್ಪಿಕೊಳ್ಳಬೇಕು, ಅಂದ್ರೆ ಅವರನ್ನು ತಮ್ಮ ಪರಮೋಚ್ಚ ನಾಯಕ ಎಂದು ಕರೆಯಬೇಕು ಮತ್ತು ಅವರು ಶ್ರೇಷ್ಠ ಮುಸ್ಲಿಂ ಎಂದು ಕರೆಯಬೇಕು. ಇದು ಅವರ ಮೇಲಿನ ಒಂದು ಸಾಲು ಮಾತ್ರ. ಇದರ ಹೊರತಾಗಿ ಅವರ ಬಳಿ ಯಾವುದೇ ಆರ್ಥಿಕ ಅಜೆಂಡಾ ಇದ್ದಿದ್ದಿಲ್ಲ. ಅದಕ್ಕಾಗಿ ಈ ಸಮಯದಲ್ಲಿ turkeyಯ ಜನರು ನರಳುತ್ತಿದ್ದಾರೆ. ಹಾಗೂ ಈ ವಿಷಯ ಇಲ್ಲಿಗೆ ಮುಗೀತು ಅಂತ ನೀವು ಅನ್ಕೋತಾ ಇದ್ರೆ ಖಂಡಿತ ಇಲ್ಲ. ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, turkeyಯ ಕರೆನ್ಸಿ ಲೀರಾ ಈ ವಾರ ಕುಸಿಯುತ್ತಾ $1 ವಿರುದ್ಧ ಅದು 31 ದಾಟಿದೆ. ಹಾಗೆ ಇದು ಎಷ್ಟು ದೊಡ್ಡ ಕುಸಿತ ಅಂತ ನಿಮ್ಗೆ ಹೇಳೋದಾದ್ರೆ, ಕೇವಲ 3-4 ವರ್ಷಗಳ ಹಿಂದೆ $1ಗೆ 7ರ ರೇಟ್ಗೆ ಇದು ಲಭ್ಯವಿತ್ತು. 7ರಿಂದ ಕುಸಿತಗೊಂಡು ಈಗ ಅದು 31ಕ್ಕೆ ತಲುಪಿದೆ ಹಾಗೂ ಶೀಘ್ರದಲ್ಲೇ 50 ದಾಟಲಿದೆ. ಹಾಗೂ turkeyಯ ಜನಸಾಮಾನ್ಯರ ಮೇಲೆ ಇದು ನೇರ ಪರಿಣಾಮ ಬೀರುತ್ತಿದೆ. ಇದರಿಂದ ಬಹಳ ವರ್ಷಗಳಿಂದ ಟರ್ಕಿಶ್ನ ಜನರ ಕೂಡಿಟ್ಟ ಹಣದ ಮೌಲ್ಯವು ಕಡಿಮೆಯಾಗುತ್ತಿದೆ. ಮೊದಲು 7 ಲೀರಾಗೆ ಏನನ್ನಾದರೂ ಅವರು ಖರೀದಿಸುತ್ತಿದ್ರೆ ಇವತ್ತಿಗೆ ಅದೇ ವಸ್ತುವನ್ನ 31 ಲೀರಾಗೆ ಅವರು ಖರೀದಿಸಬೇಕು. ಅಂದರೆ ಯಾರಾದರೂ 10-15 ವರ್ಷಗಳ ಕೆಲಸ ಮಾಡಿದರು ಮತ್ತು ಅವರು ಆ ಕೆಲಸದಿಂದ ಪ್ರತಿ ಪೈಸೆಯನ್ನು ಉಳಿಸಿ ಅದನ್ನು ಬ್ಯಾಂಕಿಗೆ ಠೇವಣಿ ಇಟ್ಟರೆ ಆ ಮೊತ್ತವು 50 ಲಕ್ಷ ಲೀರಾಗಳಾಗಿ ಮಾರ್ಪಟ್ಟಿದೆ ಅಂತ ಅಂದ್ಕೊಳ್ಳಿ. ಆದರೆ ಇವತ್ತಿಗೆ ಅದರ ಮೌಲ್ಯ 10 ಲಕ್ಷನೂ ಉಳಿಯಲಿಲ್ಲ. ಅಂದರೆ ಅವರ 15 ವರ್ಷಗಳ ಶ್ರಮವು ಕ್ಷಣ ಮಾತ್ರದಲ್ಲಿ ವ್ಯರ್ಥವಾಗಿದೆ. ಹಾಗೂ ಅದಕ್ಕಾಗಿ turkey ಯ ಜನರು ಈಗ ಏನು ಮಾಡ್ತಿದ್ದಾರೆ ಅಂದರೆ ಅವರು ತಮ್ಮ ಹಣವನ್ನು ತಮ್ಮ ಕರೆನ್ಸಿ ಲೀರಾದಲ್ಲಿ ಸೇವಿಂಗ್ ಮಾಡ್ತಿಲ್ಲ. ಅವರು ಗಳಿಸಿದ ತಮ್ಮ ಹಣವನ್ನು ಅಮೇರಿಕನ್ ಡಾಲರ್ನಲ್ಲಿ ಸೇವ್ ಮಾಡ್ತಿದ್ದಾರೆ. ಅಂದರೆ ತಮ್ಮ ಹಣದ ಮೌಲ್ಯವು ಕಳೆದು ಹೋಗದಂತೆ ಅಮೇರಿಕನ್ ಡಾಲರ್ಗಳನ್ನು ಖರೀದಿಸಿ ಅವರು ತಮ್ಮ ಮನೆಗಳಲ್ಲಿ ಇರಿಸುತ್ತಿದ್ದಾರೆ. ಆದ್ದರಿಂದಲೇ ಲೀರಾ ಮೇಲೆ ಇದು ತುಂಬಾ ಕೆಟ್ಟ ಪರಿಣಾಮ ಬೀರುತ್ತಿದೆ. ಯಾಕಂದ್ರೆ turkey ಯ ಜನರು ಲೀರಾವನ್ನ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಡಾಲರ್ಗಳನ್ನ ಖರೀದಿಸುತ್ತಿದ್ದಾರೆ. ಸೊ ಇದರಿಂದಾಗಿ ಲೀರಾದ ಮೌಲ್ಯವು ಮತ್ತಷ್ಟು ಕುಸಿಯುತ್ತಿದೆ. ಅಂದರೆ turkey ಯ ಆರ್ಥಿಕತೆಯಲ್ಲಿ ಕೆಟ್ಟ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಆದರೆ ಈಗ ನೋಡಬೇಕಾದ ವಿಷಯ ಅಂದರೆ ಎರ್ಡೋಗಾನ್ ತನ್ನ ದೇಶವಾದ turkey ಯನ್ನ ನಾಶ ಮಾಡ್ತಾರೋ ಅಥವಾ ಅದನ್ನ ಸರ್ವನಾಶ ಮಾಡ್ತಾರೋ? ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.